ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸ್ತೇನೆ. ಮತ್ತೊಂದು ಆವರ್ತಿ ಇನ್ನೊಂದು ಎಪಿಸೋಡಲ್ಲಿ ಈ ಹೊಸ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿಯಾಗೋದ್ರಲ್ಲಿ ನನಗೆ ಭಾಳ ಸಂತೋಷವಿದೆ. ದೇವರ ಕೃಪೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಅನೇಕ ವರ್ಷಗಳ ಹಿಂದೆ, ಸುಮಾರು ಹತ್ತು ವರ್ಷಗಳಿರಬಹುದು, ಆ ಟೈಮಲ್ಲಿ ಇಬ್ಬರು ಟೀನೇಜ್ ಹುಡುಗಿರು ಮಾತಾಡಿದಂತಹ ಒಂದು ಕಾನ್ವರ್ಸೇಷನ್ಸ್ ಇವತ್ತಿಗೂ ಸಹ ನನ್ನ ಕಿವಿಯಲ್ಲಿ ಕೇಳಿಸ್ಕೊಳ್ತಾನೆ ಇರ್ತದೆ, ಆ ಶಬ್ದ ಕೇಳಿಸ್ತಾನೆ ಇರ್ತದೆ. ಏನು ಮಾತಾಡ್ಕೊಳ್ತಾ ಇದ್ರು ಅಂದರೆ, ಒಂದು ಹುಡುಗಿ ಹೇಳ್ತಾ ಇದ್ಲು ಇನ್ನೊಂದು ಹುಡುಗಿಗೆ, ನನಗೆ ಬಹಳ ಒಳ್ಳೆ ಹುಡುಗಿಯಾಗಿರೋದಕ್ಕೆ ಆಸೆ, ನನ್ನ ತಂದೆ ತಾಯಿಗಳಿಗೆ ಮೆಚ್ಚುಗೆಯಾಗಿ ದೇವರಿಗೂ ಮೆಚ್ಚುಗೆಯಾದಂಥ ಒಂದು ಜೀವಿತವನ್ನು ಜೀವಿಸಬೇಕು, ಪರಿಶುದ್ಧವಾಗಿ ನಡ್ಕೊಳ್ಬೇಕು, ನಾನು ಬಹಳ ಚೆನ್ನಾಗಿರಬೇಕು ಎಂಬುದಾಗಿ ನಾನು ಆಸೆ ಪಡ್ತೇನೆ. ಆದರೆ ಅವನು ನೋಡಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾನು ರಿಯಾಕ್ಟ್ ಮಾಡಿಬಿಡ್ತೇನೆ. ಆ ರೀತಿ ಒಂದು ಇಬ್ಬರು ಮೂರು ಹುಡುಗರಿದ್ದಾರೆ ಅಂತ ಕಾನ್ವರ್ಸೇಷನ್ ಹೋಗ್ತಾಯಿತ್ತು. ಈ ರೀತಿ ಒಂದು ಟೀನ್ ಹುಡುಗಿ ಬಂದು ಸಭೆಯ ಹಿರಿಯ ಹಿರಿಯರ ಬಳಿ, ಬೋಧಕರ ಬಳಿ ಹಂಚಿಕೊಂಡ್ರೆ ಆಕೆಗೆ ಸರಿಯಾದ ರೀತಿಯಲ್ಲಿ ಸಹಾಯ ಮಾಡುವಂತಹ ವ್ಯಕ್ತಿಗಳು ಇದ್ದಾರಾ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಯಾಕೆಂದರೆ ಬುದ್ಧಿ ಮಾತುಗಳನ್ನ ಹೇಳ್ಬೋದು, ಹೀಗೆ ಮಾಡಬೇಡಮ್ಮ ಅಂತ ಹೇಳ್ಬೋದು, ಪ್ರಾರ್ಥನೆ ಮಾಡಬಹುದು, ಅಥವಾ ಪ್ರೀತಿಸ್ಬೋದು, ಕೆಲವೊಂದು ವೇಳೆ ಖಂಡಿಸ್ಬೋದು. ಆದರೆ ಆಳವಾಗಿ ಎಲ್ಲಿ ಕಾರ್ಯ ಮಾಡಬೇಕಾಗಿದೆ ಅನ್ನುವಂತಹ ನಾಲೆಜ್ ಇದೆಯಾ, ಆ ರೀತಿಯಾಗಿ ಸಹಾಯ ಮಾಡುವವರು ಇದ್ದಾರಾ ಅನ್ನುವಂಥದ್ದನ್ನು ನಾವು ಬಹಳ ಯೋಚನೆ ಮಾಡಿ ನೋಡಬೇಕಾಗಿದೆ. ಸಿ ಸೈಕಾಲಜಿಸ್ಟ್ ಏನು ಹೇಳ್ತಾರೆ ಅಂದರೆ, ನಮ್ಮ ಬ್ರೈನ್ಗೆ ಇರುವಂಥ ಕೆಪಾಸಿಟಿ ಏನಂದರೆ, ಏನು ಮಾಡಬೇಡ ಅಂತ ಹೇಳ್ತೇವೆ ಅದನ್ನು ಮಾಡಬೇಕು ಅಂತ ಪ್ರಚೋದನೆ ಇರ್ತದಂತೆ. ಆದರೆ ಈ ಯೌವನ ದಿವಸಗಳಲ್ಲಿ, ಈ ಟೀನೇಜ್ ವಯಸ್ಸಿನಲ್ಲಿ ಈ ರೀತಿಯಾದಂಥ ಕಾರ್ಯಗಳನ್ನು ಅವ್ರು ಮಾಡುವುದಕ್ಕೆ ಅನೇಕ ಆಳವಾದಂತಹ ಕಾರಣಗಳಿರ್ತದೆ. ಇದನ್ನು ಪುಷ್ ಮಾಡುವಂತಹ ಕೆಲವೊಂದು ವಿಷಯಗಳು ಅವರ ಸಬ್ಕಾನ್ಷಿಯಸ್ ಒಳಗಿರ್ತದೆ. ಅವರ ಆಳವಾದಂಥ ಮನಸ್ಸಿನೊಳಗೆ ಕೆಲವೊಂದು ವಿಷಯಗಳು ಅವರನ್ನು ಈ ಒಂದು ರೀತಿಯಾದಂಥ ವಿಷಯಕ್ಕೆ ತಳ್ಳುವಂಥದ್ದಾಗಿರ್ತದೆ. ಅದನ್ನು ನಾವು ಅಡ್ರೆಸ್ ಮಾಡುವಾಗಲೇ ಈ ರೀತಿಯಾದಂಥ ವಿಷಯಗಳಿಂದ ಅವರು ಹೊರಗಡೆ ಬಂದು ಅವರ ಅವರ ಜೀವಿತದಲ್ಲಿ ದೇವರಿಗೆ ಮೆಚ್ಚುಗೆಯಾಗಿಯೂ ತಂದೆ ತಾಯಿಗಳಿಗೆ ಮೆಚ್ಚುಗೆಯಾಗಿಯೂ ಅವರಿಗೆ ಅವರು ಮೆಚ್ಚುವ ರೀತಿಯಲ್ಲೂ ಅವರು ಇರ್ತಾರೆ ಅನ್ನುವಂಥದ್ದೇ ಸತ್ಯ. ಸೊ ನಮ್ಮ ದರ್ಶನ ಈ ರೀತಿಯಾಗಿ ಸಹಾಯ ಮಾಡಬೇಕು ಅನ್ನುವಂಥದ್ದೇ. ಆ ರೀತಿ ಯೌವನಸ್ಥರ ಮಧ್ಯದಲ್ಲಿ, ಟೀನ್ ಅವರ ಮಧ್ಯದಲ್ಲಿ ಕಾರ್ಯಗಳನ್ನ ಮಾಡಬೇಕು ಅನ್ನುವಂಥದ್ದು ನನ್ನ ಹೃದಯವಾಗಿದೆ. ಸೊ ಅದರ ಕುರಿತು ನಾನು ಪ್ರಾರ್ಥಿಸ್ತಿದ್ದೇನೆ. ನೋಡುವಂಥ ನೀವು ಯಾರಾದರೂ ಈ ರೀತಿಯಾದಂಥ ವಿಷಯಗಳು ನಮಗೂ ಸಹ ಇದೆ, ನಾವು ನಿಮ್ಮ ಜೊತೆ ಸೇರಿ ಪ್ರಯಾಣವನ್ನು ಬಳಸ್ತೇವೆ, ಈ ಈ ರೀತಿಯಾದ ಕಾರ್ಯಗಳನ್ನು ಮಾಡಲು ನಾವು ಸಹ ಆಸಕ್ತಿಯಿಂದ ಇದ್ದೇವೆ ಅಂತ ಹೇಳೋದಾದರೆ ನೀವು ಕಮೆಂಟ್ ಮಾಡಿ. ಪ್ರತ್ಯೇಕವಾಗಿ ಈ ಒಂದು ಜನರೇಷನ್ಗೆ, ಈ ಒಂದು ಸಂತತಿಗೆ ನಾವು ಮಾತನಾಡಬೇಕಾದಂಥ ವಿಷಯಗಳು ಅನೇಕವಿದೆ.
ಪರಿಶುದ್ಧತ್ವ, ನಡೆ ನುಡಿ ಮಾತ್ರವಲ್ಲ, ಲೈಂಗಿಕತೆಯಲ್ಲಿ ಪರಿಶುದ್ಧತ್ವ. ಈ ಒಂದು ಜನ್ರೇಷನಲ್ಲಿ ನೀವು ಎಲ್ಲಿ ನೋಡಿದ್ರೂ ಸಹ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಇದ್ದ ಹಾಗೆ ಅಲ್ಲ. ಯಾಕೆಂದರೆ ಇವತ್ತಿರುವಂತಹ ಮಲ್ಟಿಮೀಡಿಯಾ, ಮೀಡಿಯಾಸ್, ಫೋನ್ಸ್, ಅನೇಕ ವಿಧವಾದಂತಹ ಇನ್ಫ್ಲುಯೆನ್ಸ್ಗಳು. ಸುಮಾರು ಒಂದೂವರೆ ವರ್ಷ ಎರಡು ವರ್ಷಗಳ ಹಿಂದೆ ನ್ಯೂಸ್ನಲ್ಲಿ ಕೇಳಿಸ್ಕೊಂಡಂತಹ ವಿಷಯ, ಹತ್ತನೇ ಕ್ಲಾಸ್ ಓದುವಂತಹ ಹುಡುಗಿಯರ ಬ್ಯಾಗ್ನಲ್ಲಿ ಬೇಡವಾದಂತಹ ವಸ್ತುಗಳು, ಈ ರೀತಿಯಾದಂಥ ವಿಷಯಗಳನ್ನು ಕೇಳಿಸ್ಕೊಳ್ಳುವಾಗ ಸಾರ್ ಕಾಲ ಕೆಟ್ಟೋಯ್ತು ಹಾಗಲ್ಲ. ಈಗ ಬಹಳ ವಿಷಯಗಳು, ಬಹಳ ನಾಲೆಜ್ಗಳು ಅವರ ಕೈಯಲ್ಲಿ ಅವೈಲಬಲ್ ಇರೋದ್ರಿಂದ ಅದು ಸಾಧಾರಣವಾಗಿ ಆ ರೀತಿಯಾದ ವಿಷಯಗಳು ನಡೀತದೆ. ಆದರೆ ಈ ಒಂದು ಸಂತತಿಗೆ ಮಾತನಾಡಬೇಕಾದಂಥ ವಿಷಯ, ಈ ಒಂದು ಸಂತತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡಬೇಕಾದಂಥ ವಿಷಯ, ಸಹಾಯಗಳನ್ನು ಮಾಡಬೇಕಾದಂಥ ವಿಷಯ ಬಹಳ ಇದೆ. ಸೊ ಆ ರೀತಿಯಾದ ದರ್ಶನಗಳನ್ನು ನಾವು ಹೊಂದಿದ್ದೇವೆ. ಸೊ ಆಸಕ್ತಿ ಇರುವಂಥವರು ನೀವು ನಮ್ಮನ್ನು ಸಂಪರ್ಕಿಸಬಹುದು. ಇವತ್ತು ನಾನು ಆ ಮ್ಯಾರೇಜ್ ಸೀರೀಸನ್ನು ಕಂಟಿನ್ಯೂ ಮಾಡ್ತಿದ್ದೇನೆ, ಫುಲ್ಲಿ ಕನೆಕ್ಟೆಡ್ ಮ್ಯಾರೇಜ್. ಇದರಲ್ಲಿ ಭಾಗ ಏಳು, ಎಪಿಸೋಡ್ ಏಳಿಗೆ ನಿಮ್ಮನ್ನು ಸ್ವಾಗತಿಸ್ತಿದ್ದೇನೆ. ಇವತ್ತು ನಾವು three next steps to maintain a fully connected marriage. ನಾನು ಕಳೆದ ಆರು ವಿಷಯಗಳನ್ನು ಮಾತನಾಡೋದಲ್ಲ, ಅದರ ನಂತರ ಯಾವ ರೀತಿಯಾಗಿ ಸತತವಾಗಿ ಈ ಪೂರ್ಣ ಸಂಬಂಧಿತ ವಿವಾಹದೊಳಗೆ ಇರು ಇರುವಂಥದ್ದು ಅನ್ನೋದನ್ನು ಕುರಿತು ಮಾತನಾಡ್ತಿದ್ದೇನೆ. ನೋಡಿ, ನಾನು ಕಾಲೇಜಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ತರಲೆ ಇದ್ದೆ. ಏನಂದರೆ, ಹುಡುಗಿಯರಿಂದ ಹೋಗಿ ಹೋಗಿ ಮಾತನಾಡುವಂಥದ್ದು ಭಾಳ ಇಷ್ಟವಾದಂಥ ಕಾರ್ಯವಾಗಿತ್ತು. ಏನಂದರೆ, ಏನೋ ಒಂದು ಏನು ಹೇಳೋದು, ಒಂದು ಸಂತೋಷ, ಏನೋಪ್ಪ ಏನೋ ಬಲೆ ಕಲೆ ಕಲ್ತವನೇ, ಸಾಧಾರಣ ಹೋಗಿ ಮಾತಾಡ್ಸ್ಬಿಡ್ತಾನೆ, ಭಾಳ ಟ್ಯಾಲೆಂಟ್ ಇದ್ದಾನೆ ಅಂತೆಲ್ಲ ಹಿಂದೆ ಮಾತಾಡಿ ಮಾತಾಡಿ ನಮ್ಮನ್ನ ಸ್ವಲ್ಪ ಮೇಲೆ ಹತ್ತಿಸ್ಬಿಟ್ಟಿದ್ರ. ಹಾಗಾಗಿ ನಮಗೆ ಹಿಂದೆ ಹೋಗಿ ಹಿಂದೆ ಹೋಗಿ ಮಾತಾಡೋದು, ಫ್ರೆಂಡ್ ಮಾಡ್ಕೊಳ್ಳೋದು, ಆ ರೀತಿ ಮಾತಾಡೋದ್ರಲ್ಲಿ ಬಹಳ ಒಂದು ಸಂತೋಷ ಇತ್ತು. <laughs> ನೋಡೋರು ಏನಪ್ಪ ಅಂತ ಯೋಚನೆ ಮಾಡ್ಬೋದು. ಆದರೆ ನೋಡಿ, ಎಲ್ಲ ದೇವಕರ ಸೇವ ದೇವ ಸೇವಕರುಗಳ ಬಳಿ ನೀವು ಮಾತನಾಡಿದ್ರೂ ಅರ್ಥ ಆಗುತ್ತೆ, ಅವರ ಹಿಂದಿನ ಜೀವಿತ ಅಷ್ಟೊಂದು ಒಳ್ಳೆಯದಾಗಿ ಇದ್ದಿರಲ್ಲ. Every saint is a past sinner ಅಂತ ಹೇಳ್ತಾರೆ. <laughs> ಸಿ, ಎಲ್ಲರಿಗೂ ಸಹ ದೇವರ ಕೃಪೆ ಬೇಕಾಗಿದೆ. ಎಲ್ಲರೂ ಸಹ ಯಾವುದೋ ಒಂದು ವಿಷಯದಲ್ಲಿ ನಾವು ಎಡೆಯೂರುತ್ತೇವೆ. ಪಾಪದಿಂದ ಬಿಡುಗಡೆ ಹೊಂದಿ ಕ್ರಿಸ್ತನ ನೀತಿಯನ್ನು ಧರಿಸಿಕೊಂಡು ನೀತಿವಂತರಾಗಿಯೂ ಪರಿಶುದ್ಧರಾಗಿಯೂ ಜೀವಿಸುವಂಥದ್ದೇ ಕ್ರೈಸ್ತ ಜೀವಿತದ ಸಾಕ್ಷಿ. So everybody has a past, but God is a redeeming genius. He redeemed and saved and given a brand new life. That is the true testimony of every believer. ಪ್ರತಿಯೊಂದು ವ್ಯಕ್ತಿಗೂ ಈ ರೀತಿಯಾದಂಥ ಒಂದು ಕತೆ, ಒಂದು ಸಾಕ್ಷಿ ಇರಬೇಕು. ನಾವು ನಾರ್ತ್ ಇಂಡಿಯಾದಲ್ಲಿ ಮಿಷನ್ ಟ್ರಿಪ್ಗೆ ಹೋಗಬೇಕಾದ್ರೆ ಅಲ್ಲಿ ಕೇಳೋರು, ಬ್ರದರ್ ನಿಮ್ಮ ಸಾಕ್ಷಿಯನ್ನು ಹೇಳಿ ಅಂತ ಪ್ರತಿಯೊಬ್ಬರು ಕೇಳೋರು. ಯಾಕೆ ಅಂತ ಹೇಳಿದ್ರೆ, ರಕ್ಷಿಸಲ್ಪಟ್ಟಂಥ ಪ್ರತಿಯೊಬ್ಬನಿಗೂ ಒಂದು ಕಥೆ ಇರಬೇಕು.
ಇರುತ್ತೆ. ಆ ಕತೆ ಇಲ್ಲ ಅಂದರೆ ನೀವು ಆ ಕಥೆಯನ್ನು ನೀವು ನಿಮ್ಮ ಸ್ವಂತ ಕಥೆಯನ್ನಾಗಿ ಬದಲಾಯಿಸ್ಕೊಂಡಿಲ್ಲ ಅನ್ನುವಂಥದ್ದೇ ಸತ್ಯ. ಆ ರೀತಿ ಬದಲಾಯಿಸ್ಕೊಳ್ಳುವಾಗಲೇ ಒಂದು ಪೂರ್ಣ ಒಂದು ಟ್ರಾನ್ಸ್ಫಾರ್ಮೇಷನ್ನ ನೀವು ನೋಡಲಿಕ್ಕೆ ಸಾಧ್ಯ. ಸೊ ಆ ರೀತಿಯಾಗಿ ನನ್ನ ಕಥೆಯನ್ನು ನಾನು ಸ್ವಂತ ಮಾಡಿಕೊಂಡಾತನು. ಹಾಗಾಗಿ ನನ್ನ ಕಥೆಯನ್ನು ಹೇಳಿಕೊಳ್ಳುವುದರಲ್ಲಿ ನನಗೆ ಯಾವ ರೀತಿಯಾದಂತಹ ನಾಚಿಕೆ ಇಲ್ಲ, ಏಕೆಂದರೆ ದೇವರು ಆ ನಾಚಿಕೆಯಿಂದ ನನ್ನನ್ನು ಬಿಡುಗಡೆ ಮಾಡಿದ್ದಾನೆ. ನೋಡಿ, ಒಬ್ಬ ಒಬ್ಬರು ತಪ್ಪು ಮಾಡುವಾಗ ಅಲ್ಲಿ ನಾಚಿಕೆ ಅನ್ನುವಂಥದ್ದು ಬರ್ತದೆ. ನಾಚಿಕೆ ಅನ್ನುವಂಥದ್ದು ಬರುವಾಗ ಅಲ್ಲಿ ಭಯ ಅನ್ನುವಂಥದ್ದು ಬರ್ತದೆ. ಹೊರಗಡೆ ಗೊತ್ತಾದರೆ ಹೇಗೆ, ಏನು ಅಂದ್ಕೊಳ್ತಾರೆ, ನಮ್ಮನ್ನು ಸೇರಿಸ್ಕೊಳ್ತಾರಾ ಅನ್ನುವಂತಹ ವಿಷಯಗಳು ಅವ್ರನ್ನ ಕಾಡ್ತಾ ಇರುತ್ತೆ. ಏದೇನ್ ತೋಟದಲ್ಲಿ ನಡೆದಿದ್ದು ಇದೆ. ಯಾವಾಗ ಪಾಪ ಮಾಡ್ದ ಅಲ್ಲಿ ನಾಚಿಕೆ ಬಂತು. ನಾಚಿಕೆ ಬಂದ ನಂತರ ಭಯ ಬಂತು. ಹಾಗಾಗಿ ಅವರು ಹೋಗಿ ಅಡಗಿಕೊಂಡರು. ಆದರೆ ನಾವು ಸಮುದಾಯವಾಗಿ ನಾಚಿಕೆಯಿಂದ ಹೊರಗೆ ಬರುವಂಥದ್ದು ಮತ್ತು ನಾಚಿಕೆಯಿಂದ ಬಿಡುಗಡೆ ಹೊಂದಿ ಕ್ರಿಸ್ತನ ಕೃಪೆಯಿಂದ ಸಂತೋಷವಾಗಿ ಜೀವಿಸುವಂತಹ ಜೀವಿತದ ಬಗ್ಗೆ ನಾವು ಮಾತನಾಡ್ತಿದ್ದೇವೆ. ಏನೇ ಇರಲಿ, ನಾನು ಹೇಳ್ತೇನೆ, ನಾನು ಮಾತನಾಡ್ತಿದ್ದ ವಿಷಯಕ್ಕೆ ಪುನಃ ಬರ್ತೇನೆ. ಕಾಲೇಜಲ್ಲಿ ಈ ರೀತಿಯಾಗಿ ಪುನಃ ಪುನಃ ಹಿಂದೆ ಹೋಗಿ ಮಾತನಾಡುವಂಥದ್ದು ನನಗೆ ಭಾಳ ಸಂತೋಷವಾಗಿರ್ತಿತ್ತು. ಯಾಕೆಂದರೆ ಬಹಳ ಕಾಂಪ್ಲಿಮೆಂಟ್ಸ್, ಓ ಥಾಮಸ್ ಬಂದು ಕಲೆಗಾರಪ್ಪ, ಏನು ಹೋಗಿ ಎರಡು ನಿಮಿಷದಲ್ಲಿ ಮಾತಾಡಿಸ್ಬಿಡ್ತಾನೆ, ಪಟಾಯಿಸ್ಬಿಡ್ತಾನೆ, ಈ ರೀತಿ ಎಲ್ಲ ಹೇಳ್ತಾಯಿದ್ರು. ಆ ರೀತಿಯಾಗಿ ಮಾಡ್ತಾಯಿದ್ರು. ಆಗ ನಾನು ಗಮನಿಸಿದಂಥ ಒಂದು ವಿಷಯ, ವಿಶೇಷವಾಗಿ ಹುಡುಗಿರಿಗೆ ಹಿಂದೆ ಹೋಗಿ ಹಿಂದೆ ಹಿಂದೆ ಬರುವಂತಹ ಹುಡುಗರನ್ನ ಕಂಡ್ರೆ ಭಾಳ ಇಷ್ಟ ಆಗುತ್ತೆ. ಮೋಸ್ಟ್ ಆಫ್ the times ಜಗಳಾಡುವಂಥದ್ದು, ಬೈಯುವಂಥದ್ದು ಇದೆಲ್ಲವೂ ಸಹ ಹೆದರಿಕೆಗೆ. ಆದರೆ ಒಂದು ವ್ಯಕ್ತಿ, ಒಂದು ಹುಡುಗ ಅವರ ಹಿಂದೆ ಹೋಗುವುದಾದರೆ ಅವರಿಗೆ ಅದೊಂದು ಸಂತೋಷವನ್ನು ಕೊಡ್ತದೆ. ಇದನ್ನು ನಾನು ಏನೋ ಊಹೆ ಅಂತ ಹೇಳ್ತಾ ಇಲ್ಲ. ಆ ಟೈಮಲ್ಲಿ ನನಗೆ ಭಾಳ ಫ್ರೆಂಡ್ಸ್ ಇದ್ದರು, ಅವ್ರ ಹತ್ರ ಕೇಳ್ತಿದ್ದೆ. ಅವ್ರ ಹತ್ರ ಆಡುವಂಥ ಕಾನ್ವರ್ಸೇಷನ್ಸಲ್ಲಿ most of them, not every one ಅಂತ ಹೇಳೋಕ್ಕೆ, ಎವ್ರಿ ಒನ್ ಅಂತಲ್ಲ, ಆದರೆ most of them they like ನಮಗೆ ಸಲಹೆ ಮಾಡುವಂಥ, ನಮ್ಮ ನಮ್ಮ ಜೊತೆ ಪ್ರಯಾಣ ಬೆಳೆಸ್ತಿರುವಂತಹ ವ್ಯಕ್ತಿಗಳು ನಮಗೆ ಕೊಡುವಂಥ ಪುಸ್ತಕಗಳಲ್ಲಿ ನಮ್ಮ ಹೆಂಡತಿ ನನ್ನ ಹೆಂಡತಿಗೆ ಒಂದು ಪುಸ್ತಕವನ್ನು ಕೊಟ್ಟರು. ಅದರಲ್ಲಿ ಸ್ತ್ರೀಯರ ಆಳವಾದಂಥ ಹೃದಯದ ಬಗ್ಗೆ ಮಾತನಾಡ್ತಾರೆ ಆತರು. ನಾನು <laughs> ಸೊ ಸ್ತ್ರೀಯರ ಹೃದಯದ ಆಳವನ್ನು ತಿಳ್ಕೊಳ್ಬೇಕಂದ್ರೆ ನನಗೊಂದು ಕಮೆಂಟ್ ಮಾಡಿ, ಆ ಪುಸ್ತಕವನ್ನು ನಾನು ನಿಮಗೂ ಸಹ ನಾನು ಹೇಳ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮ ಹೃದಯದಲ್ಲಿ ಏನಿದೆ ಅಂತ ನೀವು ತಿಳ್ಕೊಳ್ಬೇಕು. ಅದಕ್ಕೂ ಸಹ ಆ ಸ್ತ್ರೀಯರ ಹೃದಯದ ಹೃದಯವನ್ನು ಬರೆದಂಥ ಆತರವರ ಹಸ್ಬೆಂಡ್ ಪುರುಷರ ಹೃದಯದ ಕುರಿತಾಗಿ ಬರೆದಿದ್ದಾರೆ. ಆ ಪುಸ್ತಕವನ್ನು ಫಸ್ಟ್ ಪುರುಷರು ನೀವು ಓದಿ, ಅದರ ನಂತರ ಆ ಪುಸ್ತಕವನ್ನು ನೀವು ಓದಬಹುದು. ಎರಡೂ ಬೇಕಂದರೆ ನೀವು ನಮಗೆ ಕಮೆಂಟ್ಸ್ ಮಾಡ್ಬೋದು. ಸೊ ಅದರಲ್ಲಿ ನಾನು ನೋಡಿದಂಥ ಒಂದು ವಿಷಯ ಏನು ಅಂತ ಹೇಳುವುದಾದರೆ, ಪರ್ಸ್ಯೂ, ನನ್ನನ್ನೊಬ್ಬ ಪರ್ಸ್ಯೂ ಮಾಡಬೇಕು ಅನ್ನುವಂತಹ ಹೃದಯ ಅವರಿಗಿದೆ. ದೇವರ ಡಿಸೈನಲ್ಲೇ ಆ ರೀತಿಯಾದಂಥ ಒಂದು ವಿಷಯ ಇದೆ. ಸೊ ಬೆನ್ನಟ್ಟಿ ಪ್ರೀತಿಸಬೇಕು, ಹಿಂದೆ ಹಿಂದೆ ಹೋಗಬೇಕು, ನನಗಾಗಿ ಒಬ್ಬ ಬೇಕು, ನನ್ನ ಹಿಂದೆ ಒಬ್ಬ ಇರಬೇಕು, ನನ್ನ ಜೊತೆ ಒಬ್ಬ ಇರಬೇಕು ಅನ್ನುವಂಥದ್ದು ಸ್ತ್ರೀಯರ ಹೃದಯವಾಗಿದೆ. ನೀವು ಗಮನಿಸಿ, ಸ್ತ್ರೀಯರು ಭಾವನಾತ್ಮಕ ವ್ಯಕ್ತಿಗಳು.
ಪ್ರೀತಿಯಿಂದ ತುಂಬಿಸಲ್ಪಟ್ಟವರು, ಪ್ರೀತಿಗಾಗಿ ಹಾತೊರೆಯುವಂತಹ ವ್ಯಕ್ತಿಗಳು. ಒಂದು ಹೆಣ್ಣು ಮಗಳಿಗೆ ತನ್ನ ತಂದೆ ಹೀರೋ ಆಗಿರ್ತಾನೆ, ತನ್ನ ತಂದೆಯೇ ಎಲ್ಲವೂ ಆಗಿರ್ತಾನೆ. ತಂದೆಯ ಬಳಿಯಿಂದ ಎಲ್ಲವುಗಳನ್ನು, ಎಲ್ಲ ಪ್ರೀತಿ, ಆರೈಕೆ, ಕಂಫರ್ಟ್, ಲವ್, ಕೇರ್ ಎಲ್ಲವುಗಳನ್ನು ಆಕೆ ಬಯಸ್ತಾಳೆ. ಅದರ ನಂತರ ಆಕೆಯ ಸಹೋದರರು, ಅಣ್ಣನೋ ತಮ್ಮನೋ ಆ ರೀತಿಯಾದಂಥ ವ್ಯಕ್ತಿಗಳ ಬಳಿ ಬಹಳ ಅಟ್ಯಾಚ್ಡ್ ಆಗಿರ್ತಾರೆ. ಅನೇಕ ವಿಷಯಗಳನ್ನು ನಾವು ಕೇಳಿಸ್ಕೊಳ್ಬೇಕಾದ್ರೆ ಮದುವೆ ನಂತರ ಈ ಈ ರೀತಿಯಾದಂಥ ಅಣ್ಣ ತಮ್ಮ ಇವರ ಬಳಿ ಪ್ರೀತಿ ಕಡಿಮೆ ಆಗುವುದನ್ನು, ಅಲ್ಲಿ ಒಂದು ಗ್ಯಾಪ್ ಉಂಟಾಗುವುದನ್ನು ಕೆಲವೊಂದು ಕುಟುಂಬಗಳಲ್ಲಿ ನೋಡುವಾಗ ಅದು ಬಹಳ ನೋವಾಗ್ತದೆ. ಅದು ಸ್ತ್ರೀಯರ ಒಂದು ಹೃದಯ, ಆ ಪ್ರೀತಿ, ಆ ಬಯಕೆ. ಅದರ ನಂತರ ಅವರ ಜೀವಿತದಲ್ಲಿ ಬರುವಂಥ ವ್ಯಕ್ತಿ ಅವರ ಯಜಮಾನನಾಗಿರ್ತಾನೆ, ಹಸ್ಬೆಂಡ್ ಆಗಿರ್ತಾರೆ. ಸೊ ಆ ಹಸ್ಬೆಂಡ್ನ ಬಳಿಯಲ್ಲೇ ಆರೈಕೆ, ಪ್ರೀತಿ, ಮಮತೆ ಎಲ್ಲವುಗಳನ್ನು ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವರು ಧಾರಾಳವಾಗಿ ಕೊಡುವಂಥ ವ್ಯಕ್ತಿಗಳು, ಹಾಗಾಗಿಯೇ ಅವರು ಧಾರಾಳವಾಗಿ ಎಕ್ಸ್ಪೆಕ್ಟ್ ಸಹ ಮಾಡ್ತಾರೆ. ನನ್ನನ್ನು ಬೆನ್ನಟ್ಟಿ ಪ್ರೀತಿಸುವಂತಹ ವ್ಯಕ್ತಿ ನನಗೆ ಬೇಕು ಅನ್ನುವಂಥ ಹೃದಯ ಅವರಲ್ಲಿ ಯಾವಾಗಲೂ ಸಹ ಇರುತ್ತೆ ಅಂತ ಅವರು ಆ ಥರ ಹೇಳ್ತಾರೆ. ನೋಡಿ, ಸಭೆ ಕ್ರಿಸ್ತನಿಗೆ ಮೊದಲಗಿತ್ತಿಯಾಗಿದೆ. ಕ್ರಿಸ್ತನು ಯಾವ ರೀತಿಯಾಗಿ ಸಭೆಯನ್ನು ಪ್ರೀತಿಸ್ತಾನೋ ಅದೇ ರೀತಿಯಲ್ಲಿ ಪುರುಷರೇ ನಿಮ್ಮ ಹೆಂಡತಿಯನ್ನು ನೀವು ಪ್ರೀತಿಸಿರಿ ಎಂಬುದಾಗಿ ಪೌಲ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ಬರೀತಾನೆ. ಅದರ ಅರ್ಥ ಯಾವ ರೀತಿಯಾಗಿ ದೇವರು ಸಭೆಯನ್ನು ಪ್ರೀತಿಸ್ತಾನೋ, ಯಾವ ರೀತಿಯಾಗಿ ಪ್ರೀತಿಸ್ತಾನೋ ಅಂತ ಹೇಳೋದಾದರೆ, ನಮ್ಮನ್ನು ಬೆನ್ನಟ್ಟಿ ಹಿಂದೆ ಹಿಂದೆ ಬಂದು ನಮ್ಮನ್ನು ಪ್ರೀತಿಸ್ತಾನೆ. ಆದಮ ಅವಳು ಪಾಪ ಮಾಡಿ ಆ ಹಣ್ಣನ್ನು ತಿಂದಾಗ ದೇವರು ಅವರನ್ನು ತೋಟದ ಹೊರಗೆ ಕರ್ಕೊಂಡು ಬಂದು ಬಿಟ್ನು ಎಂಬುದಾಗಿ ನಾವು ಓದ್ತೇವೆ. ಅದರ ನಂತರ ನಡೆದಿದ್ದು ಏನು ಅಂತ ಹೇಳೋದಾದರೆ, ತೋಟದ ಹೊರಗಡೆ ಕರ್ಕೊಂಡು ಬಿ ಬಂದು ಬಿಟ್ಟಂಥ ದೇವರು ತಾನು ಸಹ ತೋಟದಿಂದ ಹೊರಗಡೆ ಬಂದು ಮನುಷ್ಯನ ಹಿಂದೆಯೇ ಚಲಿಸ್ತಾನೆ. ತನ್ನ ಪ್ರೀತಿಯನ್ನು ಎಲ್ಲ ವಿಧಗಳಲ್ಲೂ ಆತನಿಗೆ ತೋರಿಸ್ತಾನೆ. ಆತನು ಅದನ್ನು ಅರ್ಥ ಮಾಡಿಕೊಳ್ಳದ ಒಂದು ಸ್ಥಳಕ್ಕೆ ಬಂದಾಗ ತನ್ನ ಕುಮಾರನನ್ನು ಈ ಲೋಕಕ್ಕೆ ಕಳಿಸ್ತಾನೆ. ಕಳಿಸಿ ತಂದೆ ತನ್ನ ಪ್ರೀತಿಯನ್ನು ತೋರಿಸ್ತಾನೆ. ತಂದೆ, ಮಗ, ಪವಿತ್ರಾತ್ಮನ ಒಟ್ಟಿಗೆ ಕೂಡಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಮನುಷ್ಯನು ದೇವರನ್ನು ಬಿಟ್ಟು ಆತನು ಓಡಿ ಓಡಿ ಹೋಗುವಾಗಲೂ ಆತನ ಹಿಂದೆ ಹಿಂದೆ ಬಂದು ತನ್ನ ಪ್ರೀತಿಯನ್ನು ತೋರಿಸಿದಂತಹ ಅದ್ಭುತವಾದಂತಹ, ಅಲೌಕಿಕವಾದಂಥ, ಅಸಾಧಾರಣವಾದಂಥ ಪ್ರೀತಿಯನ್ನೇ ತ್ರೈಕ ದೇವರಲ್ಲಿ ನಾವು ನೋಡ್ತೇವೆ. ಯೋಹಾನ ಹೀಗೆ ಹೇಳ್ತಾನೆ, ನಾವು ಆತನನ್ನು ಮೊದಲು ಪ್ರೀತಿಸಿಲ್ಲ, ಬದಲಾಗಿ ಆತನು ನಮ್ಮನ್ನು ಮೊದಲು ಪ್ರೀತಿಸಿದನು, ಹಾಗಾಗಿ ನಾವು ಅದಕ್ಕೆ ನಾವು ಪ್ರತಿಕ್ರಿಯಿಸ್ತಿದ್ದೇವೆ ಎಂಬುದಾಗಿ. ನಾವು ಎಷ್ಟೇ ದೂರ ಹೋದರೂ ಸಹ ನಮ್ಮ ಬಲಹೀನತೆಯಲ್ಲಿ, ನಮ್ಮ ಒಂದು ನಿಶಕ್ತತೆಯಲ್ಲಿ ನಾವು ಕ್ರಿಸ್ತನನ್ನು ವಿರೋಧಿಸುವಾಗಲೂ, ಕ್ರಿಸ್ತನನ್ನು ಎದುರಿಸುವಾಗಲೂ, ಕ್ರಿಸ್ತನಿಗೆ ವಿರುದ್ಧವಾಗಿ ಅನೇಕ ಕಾರ್ಯಗಳನ್ನು ಮಾಡುವಾಗಲೂ, ಕ್ರಿಸ್ತನ ಕ್ರಿಸ್ತನ ಮನಸ್ಸನ್ನು ಮನಸ್ಸಿಗೆ ಇಷ್ಟವಾಗದಂಥ ಕಾರ್ಯಗಳನ್ನು ಅನೇಕಗಳನ್ನು ಮಾಡುವಾಗಲೂ ದೇವರು ನಮ್ಮನ್ನು ಹಿಂದಟ್ಟಿ ಹಿಂದಟ್ಟಿಯೇ ಪ್ರೀತಿಸಿ ತನ್ನ ಪ್ರೀತಿಯಿಂದ ಒಲಿಸಿಕೊಳ್ಳುವಾತನಾಗಿದ್ದಾನೆ. ಅದು ಅಲೌಕಿಕವಾದಂಥ ಅಸಾಧಾರಣವಾದಂಥ ಪ್ರೀತಿ.
ಕ್ರಿಸ್ತನ ಪ್ರೀತಿಯನ್ನು ನೆನೆಸುವಾಗ ಆ ಭಾವನಾತ್ಮಕಕ್ಕೆ ಒಳಗಾಗದೆ ಇರಲು ಸಾಧ್ಯವೇ ಇಲ್ಲ. ಅದು ಅಸಾಧಾರಣವಾದಂಥ ಅಲೌಕಿಕವಾದಂತಹ ಪ್ರೀತಿ. ಹೋಶಾಯನಿಗೆ ಹೇಳ್ತಾನೆ ದೇವರು, ನೋಡು, ಹೋಗಿ ಒಂದು ವ್ಯಭಿಚಾರಿಯನ್ನು ಮದುವೆ ಆಗು ಎಂಬುದಾಗಿ. ಬಹಳ ಕಠಿಣವಾದಂತಹ ಒಂದು ವಿಷಯ. ಇವತ್ತಿನ ಪ್ರಾಫಿಟ್ಸ್ ಅಂತ ಹೇಳುವಂಥವ್ರಿಗೆ ಈ ರೀತಿಯಾದ ಒಂದು ಇನ್ಸ್ಟ್ರಕ್ಷನ್ಸ್ ಬಂದರೆ ಎಷ್ಟರವರೆಗೆ ಅದನ್ನು ಒಬೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಹೋಶಾಯ ಹೋಗಿ ಮದುವೆ ಆಗ್ತಾನೆ. ಆಕೆಯನ್ನು ಪ್ರೀತಿಸು ಎಂಬುದಾಗಿ ಹೇಳ್ತಾನೆ ದೇವರು. ಆಕೆಯನ್ನು ಆತನು ಪ್ರೀತಿಸ್ತಾನೆ. ಆದರೆ ಸ್ವಲ್ಪ ದಿವಸದ ನಂತರ ಆಕೆ ಬಿಟ್ಟು ಹೋಗ್ತಾಳೆ. ತಿರ್ಗಾ ಆತನನ್ನು ಒಲಿಸ್ಕೋ, ಪ್ರೀತಿಸು. ಆ ರೀತಿಗೆ ಅವಳು ಹೋಗಬೇಕಾದ್ರಲ್ಲ ಆಕೆ ಹಿಂದಟ್ಟಿ ಹೋಗಿ ಪ್ರೀತಿಸಿ ಆಕೆಯನ್ನು ಯಥಾಸ್ಥಾನಕ್ಕೆ ತರುವಂಥದ್ದು, ಹಿಂದಟ್ಟಿ ಹೋಗಿ ಪ್ರೀತಿಸಿ ಯಥಾಸ್ಥಾನಕ್ಕೆ ತರುವಂಥದ್ದು, ಈ ರೀತಿ ಕಾರ್ಯಗಳನ್ನು ಮಾಡು ಮಾಡು ಎಂಬುದಾಗಿ ಹೋಶಾಯನಿಗೆ ಹೇಳ್ತಾರೆ. ಹೇಳಿ ಹೇಳ್ತಾರೆ, ನೋಡು, ಆ ಸ್ತ್ರೀಯ ಹಾಗೆ ಇಸ್ರಾಯೇಲು, ನಿನ್ನ ಹಾಗೆ ನಾನು. ಈ ಸಂದೇಶವನ್ನು ಇಸ್ರಾಯೇಲರಿಗೆ ತಿಳಿಸು. ನಾನು ನಿನ್ನ ನಿನ್ನ ಹಿಂದೆ ಬರ್ತೇನೆ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಿನ್ನನ್ನು ನಾನು ಒಲಿಸ್ಕೊಳ್ತೇನೆ ಎಂಬುದಾಗಿ. ಕಲ್ವಾರಿ ಕ್ರೂಜೆಯಲ್ಲಿ ನಡೆದದ್ದು ಸಹ ಇದೆ. ನಾವು ಎಷ್ಟು ಆತನನ್ನು ಎಷ್ಟೇ ಆತನನ್ನು ಗಾಯಪಡಿಸಿದರೂ ಗಾಯಪಡಿಸಿದಾಗಲೂ ಸಹ, ನೋಯಿಸಿದಾಗಲೂ ಸಹ, ಅವಮಾನಪಡಿಸಿದಾಗಲೂ ಸಹ, ಬಿದ್ದು ಹೋದಂಥ ಮನಸ್ಥಿತಿಯಲ್ಲಿ ನಮ್ಮ ಎಲ್ಲ ಕೋಪ ದ್ವೇಷವನ್ನು ಆತನ ಮೇಲೆ ಹಾಕಿದಾಗ ಆತನು ಎಲ್ಲವನ್ನ ಆತನು ತೆಗೆದುಕೊಂಡು ನಮ್ಮನ್ನು ಅಪ್ಪಿ ತನ್ನ ಪ್ರೀತಿಯನ್ನು ತೋರ್ಪಡಿಸಿದನು. God demonstrated His love on the cross of Calvary. ಕ್ರಿಸ್ತನು ತನ್ನ ಪ್ರೀತಿಯನ್ನು ಆತನು ಕಲ್ವಾರಿ ಕ್ರೂಜೆಯಲ್ಲಿ ತೋರಿಸಿದನು. ನಾವು ಪಾಪಿಗಳಾಗಿದ್ದಲ್ಲೂ ಸಹ ಕ್ರಿಸ್ತನು ನಮಗೋಸ್ಕರ ಸತ್ತದ್ದರಲ್ಲಿಯೇ ಆತನ ತನ್ನ ಪ್ರೀತಿಯನ್ನು ಕಲ್ವಾರಿ ಕ್ರೂಜೆಯಲ್ಲಿ ತೋರಿಸಿದನು ಎಂಬುದಾಗಿ ಸತ್ಯವೇದ ಹೇಳ್ತದೆ. Even we were sinners, He demonstrated His love on the cross of Calvary. ಪೌಲ ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ಹೇಳ್ತಾನೆ, ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಹಾಗೆ ಪುರುಷರೇ ನಿಮ್ಮ ಹೆಂಡತಿಯನ್ನು ಪ್ರೀತಿಸಿರಿ ಎಂಬುದಾಗಿ. ಯಾವ ರೀತಿಯಾಗಿ ಕ್ರಿಸ್ತನು ತನ್ನ ಮೊದಲಗಿತ್ತಿಯನ್ನು ಹಿಂದಟ್ಟಿ ಹಿಂದಟ್ಟಿ ಪ್ರೀತಿಸಿ ತನಗೆ ಒಲಿಸಿಕೊಂಡನು, ಆ ರೀತಿಯಾಗಿ ಪ್ರೀತಿಸಿರಿ ಎಂಬುದಾಗಿ. ರೆಕ್ಲೆಸ್ ಲವ್ ಸಾಂಗಲ್ಲಿ ಹೇಳ್ತಾರೆ, ಚೇಸಸ್ ಆಫ್ಟರ್ ಮೀ ಎಂಬುದಾಗಿ. ಸೊ ಈ ಒಂದು ಎಪಿಸೋಡಲ್ಲಿ ಅದನ್ನೇ ನಾವು ನೋಡ್ತಿದ್ದೇವೆ. ಫಸ್ಟಲ್ಲಿ ಪರ್ಸ್ಯೂ your spouse constantly, ಸತತವಾಗಿ ಹಿಂದಟ್ಟಿ ಬೆನ್ನಟ್ಟಿ ಪ್ರೀತಿಸಿರಿ. ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟು ತನ್ನ ಪ್ರೀತಿಯನ್ನು ತೋರಿಸಿ ಸಭೆಯನ್ನು ಒಲಿಸಿಕೊಂಡು, ಆ ರೀತಿಯಾಗಿ ಪುರುಷರೇ ನಿಮ್ಮ ಹೆಂಡತಿಯನ್ನು ನೀವು ಪ್ರೀತಿಸಿರಿ ಎಂಬುದಾಗಿ ಪೌಲ ಬರೀತಾನೆ. ಆರಂಭದ ದಿವಸಗಳಲ್ಲಿ ನನಗೂ ನನ್ನ ಹೆಂಡತಿಗೂ ತರ್ಕ ಬಂದಾಗ ಅವರು ಕೇಳಿದಂತಹ ವಿಷಯ ಈ ರೀತಿಯಾಗಿ ಇತ್ತು. ಕಲ್ವಾರಿ ಕ್ರೂಜೆಯಲ್ಲಿ ಕ್ರಿಸ್ತನು ಸಕಲವನ್ನು ಸಹಿಸಿಕೊಂಡಾಗಲೂ ಸಹ ಆತನು ನಾನು ಒಳ್ಳೆಯವನು, ನಾನು ಪಾಪ ಮಾಡಿಲ್ಲ ಎಂಬುದಾಗಿ ಹೇಳುವುದಕ್ಕೆ ಪ್ರಯತ್ನ ಪಟ್ಟಿಲ್ಲ. ಬದಲಾಗಿ ನಾವಿದ್ದಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನು ಅಪ್ಪಿ ಪ್ರೀತಿಸಿದನು. ಆ ರೀತಿಯಾಗಿ ಪುರುಷರನ್ನು ಆತನ ನಂಬಿ ಆತನು ಕೊಟ್ಟಿದ್ದಾನೆ ಎಂಬುದಾಗಿ. ಪುರುಷರೇ, ನಿಮಗೆ ದೇವರ ಕೃಪೆ, ದೇವರ ಪ್ರೀತಿ ಎಲ್ಲವೂ ಸಹ ಇದೆ. ಆ ರೀತಿಯಾಗಿ ನೀವು ಮಾಡ್ಬೋದು. ಯಾವಾಗ ಅಂದರೆ when you pursue god, ಯಾವಾಗ ನೀವು ದೇವರ ಪ್ರಸನ್ನತೆಯಲ್ಲಿ ದೇವರ ಪ್ರಸನ್ನತೆಯಲ್ಲಿ ದೇವರ ಪ್ರೀತಿಯನ್ನು ನೀವು ಪಡ್ಕೊಳ್ತೀರಾ, ಆಗ ನೀವು ಧಾರಾಳವಾಗಿ ನಿಮ್ಮ ಹೆಂಡತಿಗೆ ಅದನ್ನು ಕೊಡಬಹುದು. You can flow out of overfulness from Jesus. ಕ್ರಿಸ್ತನಿಂದ ಪಡ್ಕೊಳ್ಳುವಾಗ ಮಾತ್ರವೇ ನೀವು ಇದನ್ನು ಮಾಡಬಹುದು. ನಿಮ್ಮೊಳಗಿಂದ ಪ್ರೀತಿ ಉಕ್ಕಿ ಹರಿಯುವಂಥದ್ದಾಗಿರ್ತದೆ. ಈ ರೀತಿ we have to pursue, ನಾವು ಹಿಂದೆ ಹೋಗಿ ಬೆನ್ನಟ್ಟಿ ಪ್ರೀತಿಸಬೇಕು. ಎಲ್ಲ ಸಮಯಗಳಲ್ಲೂ, ಎಲ್ಲ ಸಂದರ್ಭಗಳಲ್ಲೂ, ಎಲ್ಲ ಸನ್ನಿವೇಶಗಳಲ್ಲೂ. ನೋಡಿ, ಸನ್ನಿವೇಶ ಪರಿಸ್ಥಿತಿ ಸಾಧಾರಣವಾಗಿರಬೇಕಾದ್ರೆ, ಎಲ್ಲ ಕೂಲಾಗಿರಬೇಕಾದ್ರೆ ಪ್ರೀತಿ ಬರುವಂಥದ್ದು ಭಾಳ ಈಸಿ ರೀ. ಆದರೆ ಕಠಿಣವಾದಂಥ ಪರಿಸ್ಥಿತಿ, ನಮಗೆ ಗಾಯ ಮಾಡುವಂಥ ಪರಿಸ್ಥಿತಿಗಳಲ್ಲಿ, ಇವತ್ತಿಗೂ ಸಹ ನಾನು ಕಷ್ಟಪಡುವಂಥ ವಿಷಯ, ನನಗೆ ಗಾಯವಾಗುವಾಗ ನನಗೆ ಅರಿವಿಲ್ಲದ ರೀತಿಯಲ್ಲಿ ನನ್ನ ಹೆಂಡತಿಯನ್ನು ಗಾಯ ಮಾಡುವ ಗಾಯ ಮಾಡಿದ್ದೇನೆ, ಬಹಳ ಸತಿ ಗಾಯ ಮಾಡ್ತೇನೆ. ಆದರೆ ನಮ್ಮ ಗಾಯಗಳು ಯೇಸುವಿನ ಕೃಪೆಯಿಂದ ಸೌಖ್ಯವಾಗುವಾಗ, ನಮ್ಮ ಗಾಯಗಳ ಸ್ಥಳಗಳಲ್ಲಿ ಕ್ರಿಸ್ತನ ಪ್ರೀತಿ ತುಂಬಿಸಲ್ಪಡುವಾಗ, ನಾವು ಗಾಯ ಹೊಂದುವಾಗಲೂ ಸಹ ಪ್ರೀತಿಯನ್ನೇ ಹೊರಸೂರಿಸ್ತೇವೆ. ಕ್ರಿಸ್ತನನ್ನು ನೋಡಿ, ಕಲ್ವಾರಿ ಕ್ರೂಜೆಯಲ್ಲಿ ಗಾಯ ಹೊಂದುವಾಗಲೂ ಸಹ ಯಾವ ಸ್ಥಳದಲ್ಲಿ ಯಾವ ಸ್ಥಳದಲ್ಲಿ ಚುಚ್ಚಿದರೂ ಸಹ ಆತನ ದೇಹದಿಂದ ಹೊರಗೆ ಬಂದದ್ದು ರಕ್ತ ಮತ್ತು ಪ್ರೀತಿಯೇ. ಆ ರೀತಿಯಾಗಿ ಪ್ರೀತಿಸಲು ಪೌಲ ನಮ್ಮನ್ನು ಉತ್ತೇಜಿಸ್ತಾನೆ. ಸೊ ಆ ರೀತಿ ಪ್ರೀತಿಸಲು ನಾವು ಆಹ್ವಾನಿಸಲ್ಪಟ್ಟಿದ್ದೇವೆ. ಪ್ರೀತಿ ಎಂದಾಗ ಸತ್ಯವೇದ ಹೇಳ್ತದೆ, ಯಾವ ರೀತಿಯಾಗಿ ಕ್ರಿಯೆಗಳಿಲ್ಲದಂಥ ನಂಬಿಕೆ ಸತ್ತದ್ದಾಗಿದೆ, ಅದೇ ರೀತಿ ಕ್ರಿಯೆಗಳಿಲ್ಲದ ಪ್ರೀತಿಯೂ ಸಹ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ. When you say you love somebody, you should demonstrated love. See, Christ demonstrated his love on the cross of Calvary, and constantly constantly is demonstrating his love. ನೋಡಿ, ಮಕ್ಕಳಿದ್ದಾರೆ ಮನೆಯಲ್ಲಿ, ಮಗ ನಾನು ನಿನ್ನ ಪ್ರೀತಿಸ್ತೇನೆ, I love you so much, I love you so much, I love you so much ಅಂತ ನೀವು ಹೇಳ್ತಾನೆ ಇದ್ದರೆ ಮಗುಗೆ ಅರ್ಥ ಆಗಲ್ಲ ಲವ್, ಮಕ್ಳಿಗೆ ಅರ್ಥ ಆಗಲ್ಲ. ಆದರೆ ಒಂದು ಚಾಕ್ಲೇಟ್ ತೊಗೊಂಡು ಬನ್ನಿ, ಒಂದು ಗಿಫ್ಟ್ ತೊಗೊಂಡು ಬನ್ನಿ, ನೀವು I love you ಅಂತ ಹೇಳೋದೇ ಬೇಕಾಗಿಲ್ಲ. ಆ ಮಗು ತಂದೆ ತಾಯಿ ನನ್ನನ್ನು ಪ್ರೀತಿಸ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತದೆ. So love should be demonstrated with action in our day to day life. So ಆ ರೀತಿಯಾಗಿ ಯಾವ ವಿಷಯಗಳು ಪ್ರೀತಿಯನ್ನು ತೋರಿಸ್ತದೆ ಅನ್ನುವಂಥದ್ದನ್ನು ಕಂಡುಹಿಡಿದು ಆ ವಿಷಯಗಳನ್ನು ಮಾಡುವಂಥದ್ದು.
ಇದೆಲ್ಲವೂ ಸಹ ಅದರಲ್ಲಿ ಅಡಕವಾಗಿರ್ತದೆ. ಆ ರೀತಿಯಾದಂಥ ವಿಷಯಗಳನ್ನು ಮಾಡುವಂಥದ್ದು. ಎರಡನೇದಾಗಿ ಎಲ್ಲದರಲ್ಲೂ ನಾನು ಹೇಳುವಂಥ ಹೇಳಿದಂಥದ್ದೇ ಇದರಲ್ಲೂ ರಿಪೀಟ್ ರಿಪೀಟ್ ಮಾಡ್ತೇನೆ. Make time, date your spouse regularly. ವಾರಕ್ಕೆ ಒಂದು ಸತಿ ಆದರೂ ಡೇಟ್ ಹೋಗಿ ಅಂತ ನಮ್ಮನ್ನು ನಡೆಸುವಂಥ ಮೆಂಟರ್ಸ್, ಥೆರಪಿಸ್ಟ್, ಸೈಕಾಲಜಿಸ್ಟ್ ಎಲ್ಲರೂ ಹೇಳುವಂಥ ವಿಷಯ. ಇದು ನಮ್ಮೂರಲ್ಲಿ <laughs> ಅಷ್ಟು ದೊಡ್ಡದಾಗಿ ತೊಗೊಳ್ಳಲ್ಲ, ಆದರೆ ಇದನ್ನು ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಸೊ ಇದೇನು ದೊಡ್ಡ ಖರ್ಚು ಮಾಡಬೇಕನ್ನೋದಿಲ್ಲ, just go for a coffee. ಯೂಶ್ವಲಾಗಿ ನಮಗೆ ಆರ್ಥಿಕವಾದಂಥ ಪರಿಸ್ಥಿತಿ ಇರಬೇಕಾದ್ರೆ ನಾವು ಜಸ್ಟ್ ಹೋಗ್ತೇವೆ ಹೊರಗಡೆ. ಬ್ಯಾಂಗ್ಳೂರಲ್ಲಿದ್ದಾಗ ಒಂದು ಕಾಫಿ ತೊಗೊಂಡು ಅಥವಾ ಒಂದು ಇಂಗ್ಲೀಷ್ ಬ್ರೇಕ್ಫಾಸ್ಟ್ ತೊಗೊಂಡು ಇಬ್ಬರು ಶೇರ್ ಮಾಡಿಕೊಂಡು ಜಸ್ಟ್ ಒಂದು ಎರಡು ಅವರ್ ಕೂತು ಮಾತಾಡ್ತಾ ಇರ್ತೇವೆ. ಈ ರೀತಿ ಮನಸ್ಸು ಬಿಟ್ಟು ಮಾತಾಡೋದು, ಅರ್ಥ ಮಾಡ್ಕೊಳ್ಳುವಂಥದ್ದು, ಸಂಪರ್ಕಕ್ಕೆ ನೇರವಾಗಿ ಕೆಲವೊಂದು ಕಾರ್ಯಗಳನ್ನು ಮಾಡುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಅವರು ಹೇಳ್ತಾರೆ, stop focusing on the problems and start choosing to pursue their heart. ಸಮಸ್ಯೆಗಳನ್ನು ಗಮನ ಗಮನವಿಟ್ಟು ನೋಡಬೇಡಿ, ಬದಲಾಗಿ ಯಾವ ರೀತಿಯಾಗಿ ಅವರ ಹೃದಯವನ್ನು ಪರ್ಸ್ಯೂ ಮಾಡೋದು ಅನ್ನೋದನ್ನು ಗಮನವಿಟ್ಕೊಳ್ಳಿ ನೀವು ಡೇಟ್ಗೆ ಹೋಗಬೇಕಾದ್ರೆ ಅಂತ ಹೇಳ್ತಾರೆ. ಮೂರನೇದಾಗಿ, ಯೂಸ್ your words generously. ಮಾತುಗಳನ್ನು ಬಹಳ ಧಾರಾಳವಾಗಿ ಉಪಯೋಗಿಸಬೇಕು. ಸ್ಪೆಷಲಾಗಿ ಪುರುಷರೇ, ನೀವು ನೀವು ಅಂತ ಹೇಳುವಾಗ ಇದರಲ್ಲಿ ನಾನು ಸಹ, ಇದರಲ್ಲಿ ಈ ಸಂದೇಶಗಳು ಸಹ ನನಗೆ ಪುನಃ ಪುನಃ ಸಹಾಯ ಮಾಡ್ತಾ ಇರ್ತದೆ. So when we talk, we should use the words generously. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಐದು ವಿಷಯಗಳನ್ನು ನಿಮ್ಮ ಸ್ಪೌಸ್ಗೆ ಅಗೇನ್ಸ್ಟಾಗಿ ಮಾತನಾಡಬಾರ್ದು ಅಂತ ಎಪಿಸೋಡ್ ಮಾಡ್ತಿದ್ದೇನೆ. ಅದನ್ನು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಸಿಗ್ತದೆ. Five words you should never use against your spouse ಅಂತ ಹೇಳ್ತಾರೆ. ವರ್ಡ್ಸ್ ಬಹಳ ಮುಖ್ಯ. ಸೊ ಈ ವರ್ಡ್ಸನ್ನು ಜನರಸ್ ಆಗಿ ನಾವು ಯೂಸ್ ಮಾಡಬೇಕು. ಅಪ್ರಿಷಿಯೇಟ್ ಮಾಡುವಂಥದ್ದು, ಕಾಂಪ್ಲಿಮೆಂಟ್ ಕೊಡುವಂಥದ್ದು. When you think of your spouse, what's comes to your mind, ಅದನ್ನು ಅವ್ರಿಗೆ ಹೇಳಿ, ಅದನ್ನು ತಿಳಿಯಪಡಿಸಿ, ಕೃತಜ್ಞತೆಯನ್ನು ಕೊಡ್ರಿ. ಸ್ತ್ರೀಯರು ಬಹಳ ಕಷ್ಟಪಟ್ಟು ಎಲ್ಲವುಗಳನ್ನು ನಮಗೋಸ್ಕರ ಪ್ರೀತಿಯಿಂದ ಮಾಡ್ತಾರೆ. ಅದನ್ನು ಕಾಂಪ್ಲಿಮೆಂಟ್ ಮಾಡಿ, ಅಕ್ನಾಲಜ್ ಮಾಡಿ, ಅಪ್ರಿಷಿಯೇಟ್ ಮಾಡಿ. ಅದೇ ರೀತಿ ಸ್ತ್ರೀಯರೇ, ನೀವು ಯಜಮಾನರು ಮಾಡುವಂತಹ ಕೆಲಸಗಳು, ಕುಟುಂಬಕ್ಕಾಗಿ ತೆಗೆದುಕೊಳ್ಳುವಂತಹ ರಿಸ್ಕ್ಗಳು, ಶ್ರಮಗಳು, ಇವುಗಳನ್ನು ಸಹ ಅಕ್ನಾಲಜ್ ಮಾಡಿ, ಅಪ್ರಿಷಿಯೇಟ್ ಮಾಡಿ, ಅಕ್ನಾಲಜ್ ಮಾಡಿ, ಅಪ್ರಿಷಿಯೇಟ್ ಮಾಡಿ. ಈ ರೀತಿಯಾಗಿ ಜನರಸ್ ಆಗಿರ್ರಿ. ಇದರಲ್ಲಿ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯದಲ್ಲಿ ನಾನು ಮೇಲೆ ಹೇಳಿದಂಥ ವಿಷಯ, ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಹಾಗೆ ಪುರುಷರು ಸ್ತ್ರೀಯನ್ನು ಪ್ರೀತಿಸ್ರಿ ಎಂಬುದು ಎಂದು ಪೌಲ ಹೇಳುವಾಗ ಸ್ತ್ರೀಯರಿಗೆ ಹೇಳ್ತಾನೆ, ಸ್ತ್ರೀಯರೇ ನಿಮ್ಮ ಸ್ವಂತ ಗಂಡಂದಿರಿಗೆ ಅಧೀನರಾಗಿರ್ರಿ, ಆದರೆ ಗೌರವ ಕೊಡ್ರಿ ಎಂಬುದಾಗಿ. So love versus honour. ಪ್ರೀತಿ ಮತ್ತು ಗೌರವ ಬಹಳ ಮುಖ್ಯ. ಪೇತ್ರ ಬರೀತಾನೆ, ಅಬ್ರಹಾಮ ಮತ್ತು ಸಾರಳ ಕಥೆಯನ್ನು ಬರೀತಾ ಹೇಳ್ತಾನೆ, ಸಾರಳು ತನ್ನ ಗಂಡನನ್ನು ಲಾರ್ಡ್, ಯಜಮಾನನೇ ಎಂಬುದಾಗಿ ಕರೆದು ಆತನನ್ನು ಗೌರವಿಸಿ ಆತನಿಗೆ ಆತನಿಗೆ ಗೌರವವನ್ನು ಕೊಡ್ತಿದ್ಲು. ಅದೇ ರೀತಿಯಾಗಿ ಸ್ತ್ರೀಯರೇ ನೀವು ಸಹ ಇರಿ ಎಂಬುದಾಗಿ ಪೇತ್ರ ಉದ್ದೇಶಿಸ್ತಾನೆ. ಸೊ ಅನೇಕ ಸಾರಿ ನಾವು ಕೇಳಿಸ್ಕೊಳ್ಳುವಂಥ ವಿಷಯ, ಬಹಳಷ್ಟು ಪುರುಷರು ಹೇಳುವಂಥ, ಸರ್ ರೆಸ್ಪೆಕ್ಟೇ ಮಾಡಲ್ಲ ಸರ್ ಅಂತ. ಸ್ತ್ರೀಯರನ್ನು ಕೇಳಿದ್ರೆ, ಸರ್ ಇವರು ಲವ್ವೇ ಮಾಡಲ್ಲ ಸರ್, ನಮ್ಮ ಪ್ರೀತಿನೇ ಮಾಡಲ್ಲ ಅಂತ. ಯಾಕೆ ಅಂತ ಹೇಳ್ತೇನೆ. ಯೂಶಲಾಗಿ ಸ್ತ್ರೀಯರನ್ನು ಪ್ರೀತಿಸಿದಾಗ ಅವರಿಗೆ ಗೌರವ ಕೊಟ್ಟ ಹಾಗೆ, ಗೌರವ ಕೊಟ್ಟಂಥ ಭಾವನೆಗೆ ಅವರು ಬರ್ತಾರೆ. ಪುರುಷರಿಗೆ ಗೌರವ ಕೊಟ್ಟಾಗ ಅವರು ಪ್ರೀತಿಸಲ್ಪಟ್ಟವರಾಗಿ ಪ್ರೀತಿಸಲ್ಪಟ್ಟವರಂಥ ಭಾವನೆಗಳಿಗೆ ಒಳಗಾಗ್ತಾರೆ. ಆದರೆ ಸ್ತ್ರೀಯರಿಗೆ ಪ್ರೀತಿ ಅಧಿಕವಾಗಿ ಕೊಡುವುದಕ್ಕೆ ಗೊತ್ತಿರ್ತದೆ, ಅಂದರೆ ಗೌರವ ಕೊಡಲ್ಲ ಅಂತ ನಾನು ಹೇಳಲ್ಲ. ಆರ್ಗ್ಯುಮೆಂಟ್ ಬರುವಾಗ ಅವರು ಭಾವನಾತ್ಮಕ ವ್ಯಕ್ತಿಗಳಾಗಿರುವುದರಿಂದ ಅವ್ರು ಮಾತನಾಡುವಂತಹ ಮಾತು ಅಥವಾ ನಡ್ಕೊಳ್ಳುವಂಥ ವಿಧಗಳು ಎಲ್ಲೋ ಒಂದು ಕಡೆ ಪುರುಷರಿಗೆ ನನ್ನನ್ನು ಗೌರವ ಕೊಡ್ತಿಲ್ಲ ಅನ್ನುವಂಥ ಒಂದು ಭಾವನೆಗೆ ತೆಗೆದುಕೊಂಡು ಹೋಗ್ತದೆ. ಆದರೆ ಸತ್ಯ ಏನಂದರೆ, ಅವರು ಇಂಟೆನ್ಷನ್ ಆಗಿ ನಿಮಗೆ ಗೌರವ ಕೊಡಬೇಕು, ನಿಮ್ಮನ್ನು ಡಿಸಾನರ್ ಮಾಡಬೇಕು ಅನ್ನುವಂಥ ಉದ್ದೇಶ ಇರೋದಿಲ್ಲ. ಬದಲಾಗಿ ಅವರು ಭಾವನಾತ್ಮಕ ವ್ಯಕ್ತಿಗಳಾಗಿರೋದ್ರಿಂದ ಅವರ ಭಾವನೆಗಳನ್ನು ಹಾಗೆ ಹೊರೆ ಹಾಕ್ ಹೊರಗೆ ಹಾಕುವುದರಿಂದ ನಾವು ಅದು ಕೆಲವೊಂದು ಸಾರಿ ನಮಗೆ ಅದು ಅಗೌರವಾಗಿಯೂ ಡಿಸಾನರ್ ಆಗಿಯೂ ಫೀಲ್ ಮಾಡ್ಕೊಳ್ತೇವೆ. ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ಸ್ತ್ರೀಯರು ಪುರುಷರನ್ನು ಗೌರವಿಸುವಂಥ ವ್ಯಕ್ತಿಗಳಾಗಿಯೇ ಇರ್ತಾರೆ. They will honour so much. ಅದನ್ನು ನಾವು ಟ್ರಸ್ಟ್ ಮಾಡಬೇಕು. The biggest lies of the enemies, your spouse is, ನಿನ್ನ ಗಂಡ ನಿನ್ನನ್ನು ಪ್ರೀತಿಸ್ತಿಲ್ಲ ಎಂಬುದಾಗಿ ಹೆಂಡತಿಗೆ ಹೇಳ್ತಾನೆ. ಗಂಡಂದರಿಗೆ ನಿನ್ನ ಹೆಂಡತಿ ನಿನಗೆ ಗೌರವ ಕೊಡ್ತಾ ಇಲ್ಲ ಅಂತ ಸೈತಾನ ಗಂಡಂದರಿಗೆ ಹೇಳ್ತಾನೆ. ಆದರೆ ನಮ್ಮ ಜವಾಬ್ದಾರಿ ಏನಂದರೆ, ಯಾವ ವಿಷಯಗಳಲ್ಲಿ ಗೌರವವನ್ನು ಯಾವ ರೀತಿಯಾಗಿ ತೋರಿಸಲು ಸಾಧ್ಯ ಎಂಬುದಾಗಿ ಹೆಂಡತಿಯರು ಯೋಚನೆ ಮಾಡಬೇಕು. ಗಂಡಂದಿರು ಯಾವ ರೀತಿಯಾಗಿ ಹೆಂಡತಿಗೆ ತನ್ನ ಪ್ರೀತಿಯನ್ನು ತೋರಿಸಬೇಕು ಎಂಬುದಾಗಿ ಗಂಡಂದಿರು ಯೋಚನೆ ಮಾಡಬೇಕು. Wife should think, what are the ways I can honour him? If I do something, he will feel honour means what is that thing that you have to focus. Husbands, you have to think, if I do something, she should feel loved. What is that thing? I'll focus on that thing and I'll pursue that thing ಅಂತ ಹೇಳಿ ಆ ಕಾರ್ಯಗಳನ್ನು ಮಾಡುವಾಗ they will feel the love. And wives, when you do that things, the husband will feel honor. Your husband is loving you very much. At the same time, your wife is honoring you very much. That is the truth of God. You have to believe that. ಅನೇಕ ಸಾರಿ ನನಗಿರುವಂಥ ಸಮಸ್ಯೆ ಅದೇ ರೀತಿ. ಅನೇಕ ಸಾರಿ ಸೈತಾನ್ನ ಸುಳ್ಳನ್ನು ನಾನು ಸಹ ನಂಬಿಕೊಳ್ತೇನೆ. ಆದರೆ ಈ ಒಂದು ದಿವಸಗಳಲ್ಲಿ ಅದನ್ನು ಕಾರ್ಯ ಮಾಡ್ತಿದ್ದೇನೆ.
ನೋಡಿ, ಯಾರಿಗೂ ಸಹ ಉದ್ದೇಶವಾಗಿ ಒಬ್ಬರನ್ನು ಗಾಯ ಮಾಡಬೇಕು ಅನ್ನುವಂಥ ಉದ್ದೇಶ ಇರೋದಿಲ್ಲ. ಆದರೆ ಅವರಿಗೆ ಅರಿವಿಲ್ಲದ ರೀತಿಯಲ್ಲಿ ನಾವು ಮಾಡಿಬಿಡ್ತೇವೆ. ಆದರೆ ಅದನ್ನು ರೀಕಲೆಕ್ಟ್ ಮಾಡಿ ದೇವರ ಸನ್ನಿಧಿಯಲ್ಲಿ ಪ್ರಾಸೆಸ್ ಮಾಡಿ ಅದನ್ನು ಕಾರ್ಯಗಳನ್ನು ಮಾಡುವಾಗ ನಾವು ಒಂದು ಸ್ಥಳಕ್ಕೆ ಬರ್ತೇವೆ. ಯಾ ನಮ್ಮ ನಾವು ನಾವು ಗಾಯಗಳನ್ನು ಮಾಡುವುದನ್ನು ಅವಾಯ್ಡ್ ಮಾಡ್ತೇವೆ. ಆ ಒಂದು ಸ್ಥಳಕ್ಕೆ ಬರುವಂತಹ ಕಾರ್ಯಗಳನ್ನು ಮಾಡುವಂಥದ್ದು ಬಹಳ ಅವಶ್ಯಕವಾಗಿದೆ. ಸೊ ಹಾಗಾಗಿ ಆನರ್ ವರ್ಸಸ್ ಲವ್ ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಪುರುಷರೇ, ಸತತವಾಗಿ ಕಾನ್ಸ್ಟೆಂಟಾಗಿ ಪರ್ಸ್ಯೂ your spouse, ಬೆನ್ನಟ್ಟಿ ಹಿಂದಟ್ಟಿ ಹಿಂದೆ ಹಿಂದೆ ಹೋಗಿ ಪ್ರೀತಿಸ್ರಿ. ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಹಾಗೆ ನಿಮ್ಮ ಹೆಂಡತಿಯನ್ನು ನೀವು ಪ್ರೀತಿಸ್ರಿ. ಸ್ತ್ರೀಯರೇ, ಯಾವ ರೀತಿಯಾಗಿ ಸಭೆ ಕ್ರಿಸ್ತನನ್ನು ಗೌರವಿಸಿ ಆತನಿಗೆ ಸಬ್ಮಿಟವಾಗಿದೆಯೋ ಆ ರೀತಿಯಾಗಿ ನೀವು ನಿಮ್ಮ ಯಜಮಾನರಿಗೆ ಇರಿ. ಎರಡು ನಿಮಿಷ ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. Father, in Jesus name, thank you for this wonderful episodes, Daddy. Thank you, Dad. Thank you, Jesus. ನಮ್ಮೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಹೃದಯವನ್ನು ಸ್ಪರ್ಶ ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ನಮಗೆ ಸಹಾಯ ಮಾಡಿರಿ, ನಮ್ಮೊಂದಿಗಿರ್ರಿ, ನಮ್ಮನ್ನು ನಡೆಸ್ರಿ, ನೋಡುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸ್ರಿ. ಯೇಸುವಿನ ನಾಮದಲ್ಲಿ ಸ್ವಾಮಿ, ಆಮೆನ್. ನೋಡಿ, ಈ ರೀತಿಯಾದಂಥ ಕಾರ್ಯಗಳನ್ನು ಕಲಿಯುವಂಥದ್ದು, ರಿಲೇಷನ್ಶಿಪ್ ಮ್ಯಾಟರ್ಸ್ಗಳನ್ನ ಮಾತನಾಡುವಂಥದ್ದು, ಅನೇಕ ಕಾರ್ಯಗಳನ್ನು ಮಾಡುವಂಥದ್ದು, ಇದರಲ್ಲಿ ಬಹಳ ಆಸಕ್ತಿಯಾಗಿದ್ದೇವೆ. ಯಾಕೆಂದರೆ ನಾವು ಪ್ರೀತಿಯಿಂದ, ಪ್ರೀತಿಗಾಗಿ, ಪ್ರೀತಿಯಾಗಿ ಸೃಷ್ಟಿ ಮಾಡಲ್ಪಟ್ಟವರು. ಹೇಗೆ ಅಂತ ಕೇಳ್ತೀರಾ? ದೇವರು ಪ್ರೀತಿಯಾಗೇ ಇದ್ದಾನೆ. ಆತನ ಸ್ವಾರೂಪ್ಯದಲ್ಲಿ ಆತನಿಂದ ನಾವು ಸೃಷ್ಟಿ ಮಾಡಲ್ಪಟ್ಟಂಥ ನಾವು ಸಹ ಪ್ರೀತಿಯಾಗಿದ್ದೇವೆ. ಹಾಗಾಗಿ ಪ್ರೀತಿಗಾಗಿ ಹಾತೊರಿದ್ದೇವೆ. ಸೊ ಈ ರೀತಿಯಾಗಿ ಸಂಪರ್ಕ, ಸಂಬಂಧಗಳು ಇದು ಬಹಳ ಮುಖ್ಯ. ಏಕೆಂದರೆ ದೇವರೇ ಸಂಬಂಧವಾಗಿದ್ದಾನೆ, ಕುಟುಂಬವಾಗಿದ್ದಾನೆ, ತಂದೆ, ಮಗ, ಪವಿತ್ರಾತ್ಮನಾಗಿ. ಸೊ ಈ ರೀತಿಯಾದಂಥ ಕಾರ್ಯಗಳನ್ನು ಕೇಂದ್ರ ಬಿಂದುವಾಗಿಟ್ಟು ಈ ರೀತಿಯಾದಂಥ ಒಂದು ಲೆನ್ಸ್ನಲ್ಲಿ ಸುವಾರ್ತೆಯನ್ನು ನೋಡಿ, ಸುವಾರ್ತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಸಂಬಂಧಗಳಲ್ಲೂ ನಮ್ಮ ಕ್ರೈಸ್ತ ಜೀವಿತಗಳಲ್ಲೂ ಕಾರ್ಯಗಳನ್ನು ಮಾಡ್ತಿದ್ದೇವೆ. ಇದೊಂದು ದೊಡ್ಡ ಪ್ರಯಾಣ. ಸೊ ನಮ್ಮೊಂದಿಗೆ ನೀವು ಸೇರಿ ಪ್ರಯಾಣ ಬಳಸಲು ಇಷ್ಟಪಡುವುದಾದರೆ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ನಮ್ಮ ದರ್ಶನಗಳಲ್ಲಿ ನೀವು ಪಾಲು ತೆಗೆದುಕೊಳ್ಳಲು ಬಯಸುವುದಾದರೆ, ನಮ್ಮೊಂದಿಗೆ ಸೇರಿ ಪ್ರಯಾಣ ಬಳಸಲು ಇಷ್ಟಪಡುವುದಾದರೆ ನಮಗೆ ನೀವು ಟೆಕ್ಸ್ಟ್ ಮಾಡಬಹುದು, ಕಮೆಂಟ್ ಮಾಡಬಹುದು. ದೇವರ ಸಹಾಯದಿಂದ ನಾವು ಮುಂದೆ ಪ್ರಯಾಣ ಬಳಸಬಹುದು. Covenantal relationship is very important. ಒಡಂಬಡಿಕೆಯ ಸಂಬಂಧಗಳು ಬಹಳ ಮುಖ್ಯ. ಒಡಂಬಡಿಕೆ ಸಂಬಂಧಗಳ ಮೂಲಕವೇ ನಾವು ದೇವರ ರಾಜ್ಯವನ್ನು ಕಟ್ಟಲು ಸಾಧ್ಯ. ಸೊ ಹಾಗಾಗಿ ನಿಮ್ಮ ಅನಿಸಿಕೆ ಮತ್ತು ನೀವು ನಮ್ಮೊಂದಿಗೆ ಸೇರಿ ಪ್ರಯಾಣ ಬಳಸುವುದಾದರೆ ನಮಗೆ ನಿಮ್ಮ ಕಾರ್ಯಗಳನ್ನು ಬರೆಯಿರಿ, ನಾವು ಒಂದಾಗಿ ಸೇರಿ ಪ್ರಯಾಣಗಳನ್ನು ಬಳಸುವ. ಇನ್ನೊಂದು ಎಪಿಸೋಡ್ವರೆಗೆ ಇನ್ನೊಂದು ಎಪಿಸೋಡ್ನಲ್ಲಿ ನಿಮ್ಮನ್ನು ಭೇಟಿಯಾಗುವವರೆಗೂ ತಂದೆ ದೇವರ ಪ್ರೀತಿ, ಯೇಸು ಕ್ರಿಸ್ತನ ಕೃಪೆ, ಪರಿಶುದ್ಧಾತ್ಮನ ಅನ್ಯೋನ್ಯತೆ ನಿಮ್ಮೊಂದಿಗೆ ಇರಲಿ. ಆಮೇನ್.